Hello friends, welcome welcome back to my YouTube channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ತಾಯಿ ನೀವು ಅನ್ಕೊಂಡಿದ್ ಎಲ್ಲನನ್ನು ಕರುಣಿಸ್ಲಿ. ಅಂಡ್ ಜೊತೆಗೆ ಪಿ ಡಿ ಒ ಏನು ಹೈದರಾಬಾದ್ ಕರ್ನಾಟಕ ವಿದ್ಯಾರ್ಥಿಗಳದೊಂದು P D O one is to three ಒಂದು ರಿಸಲ್ಟ್ ಲಿಸ್ಟ್ ರಿಲೀಸ್ ಆಗೈತಿ. ಬಹಳ ದಿನದಿಂದ ಒಂದು ಪಿ ಡಿ ಒ ರಿಸಲ್ಟ್ ಸಲುವಾಗಿ ವೇಟ್ ಮಾಡಕತ್ತಿದ್ರು ವಿದ್ಯಾರ್ಥಿಗಳು. ಸೊ ಈಗ ಫೈನಲಿ ಒನ್ ಇಷ್ಟು ತ್ರೀ ಒಂದು ರಿಸಲ್ಟ್ ಲಿಸ್ಟ್ ಹೆಚ್ ಕೆದವ್ರದ ರಿಲೀಸ್ ಆಗೈತಿ. ಸೊ ಯಾರೆಲ್ಲ ಕ್ಲಿಯರ್ ಮಾಡಿರಿ, ಯಾರೆಲ್ಲ ಈ ಒಂದ್ ಲಿಸ್ಟ್ ಒಳಗದಿರಿ, ಎಲ್ಲರಿಗೂ all the very best. And ಜೊತೆಗೆ ಹೇಳುದಂದ್ರೆ ಇದು one is to three list ಅದ. ಒಂದ್ ಪೋಸ್ಟ್ಗೆ ಮೂರ್ ಜನ ಫೈಟ್ ಮಾಡ್ಲಿಕತ್ತೀರಿ. ಸೊ ಫೈನಲಿ ಇಲ್ಲಿ ಜಾಬ್ ಸಿಗೋದು ಮೂರ್ ಜನದೊಳಗ ಒಬ್ರಿಗೆ ಮಾತ್ರ. ಸೊ ಕ್ಲಿಯರ್ ಇರ್ಲಿ ಪಾಯಿಂಟ್. ಇನ್ನ ನೆಕ್ಸ್ಟ್ ಏನೇನ್ ನಿಮ್ಮ ಪ್ರೊಸೆಸ್ ಅದಾವ ಅಂದ್ರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತದ, ಅದಾದ ತಕ್ಷಣ ಪ್ರೊವಿಷನಲ್ ಲಿಸ್ಟ್ ಬರ್ತದ, ಅದಾದ ತಕ್ಷಣ ನಿಮ್ದು ಫೈನಲ್ ಲಿಸ್ಟ್ ಬರ್ತದ. ಸೊ ಅಗೈನ್ ಈ ಒಂದು process six month seven months ಅಂತೂ ಟೈಮ್ ತಗೊಂಡ ತಗೋತೈತಿ. ಸೊ ಈಗ ನೀವು ಯಾರೆಲ್ಲ ಒಂದು ಕ್ಲಿಯರ್ ಮಾಡಿರಿ ಎಲ್ಲಾ ವಿದ್ಯಾರ್ಥಿಗಳು ನೀವು ನಿಮ್ಮ ನೆಕ್ಸ್ಟ್ ಪ್ರೊಸೆಸ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕಡೆ ಫೋಕಸ್ ಮಾಡ್ರಿ. ಯಾವೆಲ್ಲ ನೀವು ಏನೇನು ಡಾಕ್ಯುಮೆಂಟ್ಸ್ ನ ಅಪ್ಲಿಕೇಶನ್ ಹಾಕೋ ಟೈಮ್ ಒಳಗ ಅಪ್ಲೋಡ್ ಮಾಡಿರಲ್ಲ ಅದ್ರದ್ದೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಏನಾರ ಕರೆಕ್ಷನ್ ಇದ್ದು ಅಂತಂದ್ರ ಅಥವಾ ಏನಾರ ಹೊಸದಾಗಿ ಅಪ್ಲೈ ಅದು ಮಾಡಿದ್ರಿ ಅಂದ್ರೆ ಎಲ್ಲಾ ಡಾಕ್ಯುಮೆಂಟ್ ಕಡೆ ನಿಮ್ಮ ಒಂದು ಫೋಕಸ್ ಈಗ ಇರ್ಲಿ. ಅಂಡ್ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, K P S C document verification ಹೆಂಗ್ ಇರ್ತೈತಿ ಅಂತ ಹೇಳಿ ಜಸ್ಟ್ ಟೂ ಡೇಸ್ ಒಳಗ ಒಂದ್ ವಿಡಿಯೋ ಮಾಡ್ತೇನೆ, ಅದರದ್ದು ಹೆಲ್ಪ್ನು ನೀವು ತಗೋಬಹುದು. ಆ ಸೊ ಇದಾಗಿತ್ತು ಒಂದು ಹೆಚ್ ಕೆ ರಿಸಲ್ಟ್. ಇನ್ N H K non Hyderabad Karnataka ವಿದ್ಯಾರ್ಥಿಗಳ ರಿಸಲ್ಟ್ ಯಾವಾಗ ಬರೋದಂಗದ್ರ ಪಿ ಡಿ ಒದ್ one is to three list ಅಂತೇಳಿ ಕ್ವಶನ್ ಬರ್ತದ. ಸೊ ಎಸ್ ಒಂದ್ ಎರಡರಿಂದ ನಾಲ್ಕೈದು ದಿನದ ಒಳಗಾಗಿ ಒಂದ್ ಎನ್ ಎಚ್ ಕೆ ರಿಸಲ್ಟ್ ಅನ್ನು ಬರ್ತದ, ವೇಟ್ ಮಾಡಬಹುದು ನೀವ. ಆ ಸೊ ಗೈಸ್, ಇನ್ನ ಯಾರೆಲ್ಲ ಕ್ಲಿಯರ್ ಮಾಡಿಲ್ಲ ಆ ಒಂದು ವಿದ್ಯಾರ್ಥಿಗಳು ಬೇಜಾರಾಗೋ ಅವಶ್ಯಕತೆ ಇಲ್ಲ. ಎಸ್, ಒಂದು ಹತಾಶೆ ಅಂತೂ ಉಳಿದ್ ಬಿಡ್ತದ, ನಾ ಓದಿದ್ರು ಆಗಿಲ್ಲ ಅನ್ನೋ ಒಂದು ಭಾವನೆನೂ ಬರ್ತದ. ಯಾಕಂದ್ರೆ ಇಲ್ಲಿ ಸಮ್ವೇರ್ ಪಿ ಡಿ ಓದು ಒಂದು ಸ್ಕ್ಯಾಮ್ ಆಗಿತ್ತು. ಆ ಅಂಡ್ ಆ ಟೈಮ್ ಒಳಗ ಬಹಳ ಜನ ಫೈಟ್ ಮಾಡ್ಲಿಕ್ಕೂ ನಿಂತ್ರು ಅಂಡ್ ಒಂದಷ್ಟು ಜನನ್ನ ಅರೆಸ್ಟು ಮಾಡಿದ್ರು. ಬಹಳ ಒಂದು ಹೋರಾಟದ ಒಂದು ವಾತಾವರಣ ಇತ್ತು, ಸ್ಕ್ಯಾಮ್ ಆಯ್ತು, ಈ ತರ ಎಲ್ಲ ಸಿಚುವೇಶನ್ ಇತ್ತು. ಬಟ್ ಏನ್ ಮಾಡಕ್ ಆಗಂಗಿಲ್ಲ, ಇವಾಗ ರಿಸಲ್ಟ್ ಅನ್ನು ರಿಲೀಸ್ ಆಗೈತಿ. ಸೊ ಈಗ ನೀವು ಪೂರ್ತಿ ಹತಾಶೆ ಆಗಿ ಕೂರೋದ್ರಿಂದ ಯಾರಿಗೂ ಉಪಯೋಗ ಇಲ್ಲ, ಇವನ್ ನಿಮಗೂ ಕೂಡ. ಸೊ ಇವಾಗ ನೆಕ್ಸ್ಟ್ ಇನ್ನೊಂದು ಒಳ ಮೀಸಲಾತಿ ವರದಿನೂ ಅಂತಿಮವಾಗಿ ಸಲ್ಲಿಕೆ ಆಗೈತಿ. ಸೊ ಇನ್ನೊಂದು ಎರಡ್ ತಿಂಗಳೊಳಗ ಹೊಸದಾಗಿ ಬಹಳಷ್ಟು ರಿಕ್ರೂಟ್ಮೆಂಟ್ಗಳು ಬರೋವದಾವು.
ಹಿಂಗಾಗಿ ನಿಮ್ಮ ಒಂದು ಫೋಕಸ್ ಏನೈತ್ಲ, ನಿಮ್ಮ ಒಂದು ಪ್ರಿಪ್ರೇಷನ್ ಕಡೆ ಇರ್ಲಿ. ಆಗ ಹೋಗಿದ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ಅದನ್ನ ಸುಧಾರಣೆ ಮಾಡಾಕ ಪಾಸಿಬಲ್ ಇಲ್ಲ. ಇವಾಗ ಎಚ್ ಕೆದವ್ರದ್ ರಿಸಲ್ಟ್ ಬಂದದ, ಇಲ್ಲಿ ಲಿಸ್ಟ್ ಒಳಗ್ ನಿಮ್ ಹೆಸರು ಇಲ್ಲ ಅಂದ ತಕ್ಷಣ ಅದನ್ನ ಏನೋ ಬದಲಾವಣೆ ಮಾಡಾಕ ಆಗಂಗಿಲ್ಲ. ಹಾಗಾಗಿ ಏನಿದ್ರು ನಿಮ್ಮ ಒಂದು ಫೋಕಸ್ ಏನೈತ್ಲ, ನಿಮ್ಮ ನೆಕ್ಸ್ಟ್ ಬರುವಂತ ಪರೀಕ್ಷೆಗಳ ಮೇಲೆ ಇರ್ಲಿ. ಎಸ್, ಕೋಪ ಆಗ್ತದ, ನೋವ್ ಆಗ್ತದ, ಸ್ಟ್ರೆಸ್ ಆಗ್ತದ, ಅಳು ಬರ್ತದ, ಅದನ್ನೆಲ್ಲ ನಾನು ಒಂದು ತಾಕತ್ತಾಗಿ ತಗೊಳ್ರಿ ಅಂಡ್ ಅದನ್ನ ಒಂದು ಚಾಲೆಂಜ್ ಆಗಿ ತಗೊಳ್ರಿ. ನಿಮ್ಮ ಒಂದ್ ಮುಂದಿನ ಪ್ರಿಪ್ರೇಷನ್ ಕಡೆ ಫೋಕಸ್ ಮಾಡ್ರಿ. ಯಾಕಂತಂದ್ರ ಬಹಳ ದಿನ ಆದ್ಮೇಲೆ ರಿಕ್ರೂಟ್ಮೆಂಟ್ಗಳು ಆಗುವದವ ಇನ್ನೊಂದ್ ಎರಡ್ ಮೂರ್ ತಿಂಗಳೊಳಗ. ಸೊ ಆ ಒಂದ್ ಟೈಮ್ ಒಳಗನು ನೀವ ನಾ ಪಿ ಡಿ ಒಗೂ ಓದಿದ್ದೆ, ಅಲ್ಲೂ ಸ್ಕ್ಯಾಮ್ ಆಯ್ತು, ಕೆ ಎಸ್ ಗು ಓದಿದ್ದೆ, ಅಲ್ಲೂ ಸ್ಕ್ಯಾಮ್ ಆಯ್ತು, ನೆಕ್ಸ್ಟ್ ನನ್ಗ ಭರವಸೆನ ಇಲ್ಲ, ಈ ತರ ನೀವೇನಾರ ತಪ್ಪು ಮಾಡ್ತಾ ಕೂತ್ರಿ, ಸ್ಟ್ರೆಸ್ ಒಳಗ್ ಕೂತ್ರಿ ಅಂತಂದ್ರ ಅಗೇನ್ ನೀವು ಕ್ಲಿಯರ್ ಮಾಡಂಗಿಲ್ಲ. ಸೊ ಈಗ ವಿದ್ಯಾರ್ಥಿಗಳನ್ನ ನೋಡ್ಬೋದು ನೀವಾಗ ಏನೊಂದ್ ಲಿಸ್ಟ್ ಬಂದೈತ್ಲ, ಎಸ್, ಹೋರಾಟಗಳ ಅದು ಬಹಳಷ್ಟು ಇಶ್ಯೂಗಳು ಅದು ಸ್ಟಿಲ್ ಅವರು ಕ್ಲಿಯರ್ ಮಾಡ್ಯಾರ ಪರೀಕ್ಷೆನ. Because somewhere ಅವರು ಹೊರಗಡೆಯ ಆಗು ಹೋಗುಗಳಿಗೆ ತಲೆ ಕೊಟ್ಟಿಲ್ಲ, ಪೂರ್ತಿ ಫೋಕಸ್ ನ ಸ್ಟಡಿ ಮೇಲೆ ಮಾಡಿದಾರು. ಸೊ ಅದೇ ತರ ನೀವು ನಾನು ಒಂದು ಮೋಟಿವೇಶನ್ ಆಗಿ ತಗೊಳ್ರಿ. ಆ ಮೋಟಿವೇಶನ್ ಆಗಿ ತಗೊಂಡ್ ಕಸ ನಿಮ್ಮ ಒಂದ್ ಪ್ರಿಪ್ರೇಷನ್ ಕಡೆ ಫೋಕಸ್ ಮಾಡ್ರಿ. ಆ ಎಲ್ಲರಿಗೂ all the very best. I hope video useful ಆಗೈತೆ ಅನ್ಕೋತೇನಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.